ಐತಿಹಾಸಿಕ ಪಂಪಾಪತಿ ದೇವಾಲಯದಲ್ಲಿ ಕಾರ್ತಿಕೋತ್ಸವ ಭಕ್ತರಿಂದ ಭಕ್ತಿಭಾವದ ಆಚರಣೆ. ನವೆಂಬರ್ 17 ಸೋಮವಾರ ಸಂಜೆ 7ಕ್ಕೆ ಕಂಪ್ಲಿ ಐತಿಹಾಸಿಕ ಶ್ರೀ ಪಂಪಾಪತಿ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವವನ್ನು ಭಕ್ತಿಭಾವದಿಂದ ಆಚರಿಸಲಾಯಿತು. ಬೆಳಗ್ಗೆಯಿಂದಲೇ ದೇವಾಲಯಕ್ಕೆ ಭಕ್ತರ ಹರಿವು ಹೆಚ್ಚಿದ್ದು, ಪುರುಷರು ಹಾಗೂ ಮಹಿಳೆಯರು ದೇವಾಲಯ ಪ್ರಾಂಗಣದಲ್ಲಿ ದೀಪಗಳನ್ನು ಹಚ್ಚಿ ಶ್ರೀ ಪಂಪಾಪತಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ದೇವಾಲಯ ಆವರಣ ದೀಪ ಅಲಂಕಾರದಿಂದ ಕಂಗೊಳಿಸಿದ್ದು, ಭಕ್ತರ ನಾದ ಸಂಕೀರ್ತನೆ, ವೇದಘೋಷ ಕಾರ್ಯಕ್ರಮಗಳು ಆಚರಣೆಗೆ ಮತ್ತಷ್ಟು ಸೊಬಗು ನೀಡಿದವು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಕಂಪ್ಲಿ ಕೋಟೆಯ ಶ್ರೀ ಪಂಪಾಪತಿ ದೇವಸ್ಥಾನದಲ್ಲಿ ಈ ಕಾರ್ತಿಕ ಮಾಸದ ಪ್ರಯುಕ್ತ ಸರ್ವ ಭಕ್ತರು ಸೇರಿ ಈ ಒಂದು ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದರ ಉದ್ದೇಶ ಇಷ್ಟೇ, ಈ ಒಂದು ನೂತನವಾಗಿ ಪಂಪಾಪತಿ ಸೇವಾ ಟ್ರಸ್ಟ್ ರಚನೆಯಾಗಿದ್ದು ಅತ್ಯಂತ ವಿನೂತನ ಕಾರ್ಯಕ್ರಮವನ್ನು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಇದು ಒಂದು ಅಂತ ಹೇಳಲು ಬಯಸ್ತೇನೆ. ಮತ್ತು ಜೊತೆಯಾಗಿ ಈ ಒಂದು ಎಲ್ರಿಗೂ ಕೂಡ, ಸರ್ವ ಜನರಿಗೂ ಕೂಡ ಒಳ್ಳೆಯದಾಗಲಿ, ಲೋಕ ಕಲ್ಯಾಣಕ್ಕಾಗಿಗೋಸ್ಕರ ಈ ಒಂದು ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು, ಸಮಿತಿಯವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಾರ್ತಿಕ ಮಾಸದ ಪ್ರಯುಕ್ತ ಈ ದಿನ ದೀಪೋತ್ಸವ ನಡೆದಿದ್ದು, ಸರ್ವ ಭಕ್ತಾದಿಗಳು ಎಲ್ಲರೂ ಭಾಗವಹಿಸಲಿ ಎಂದು ಪ್ರಾರ್ಥನೆ ಮಾಡುತ್ತೇವೆ. ಏನಪ್ಪ ಅಂದರೆ, ಈ ಪಂಪಾಪತಿ ದೇವರಂದರೆ ಒಂದು ಅದ್ಭುತ ಶಕ್ತಿ. ಹೆಂಗೆ ಅಂದರೆ, ಪೂರ್ವ ಪಾಣಿವಾಟವಿರುವ ಪ್ರಪಂಚದಲ್ಲಿ ಎಷ್ಟೋ ಲಿಂಗದಲ್ಲಿ ನಮ್ಮ ಪಂಪಾಪತಿ ದೇವರು ಕೂಡ ಒಂದು. ಅಂಥ ಪಂಪಾಪತಿ ದೇವರು ನಮ್ಮ ಸ್ಥಾನದಲ್ಲಿ, ಆತನ ಸ್ಥಾನದಲ್ಲಿ ನಾವಿದ್ದೀವಿ ಎಂಬ ಅದು ಹೆಮ್ಮೆ. ಆ ಪಂಪಾಪತಿ ದೇವರು ಪ್ರತಿ ಭಕ್ತರಿಗೂ ಕೂಡ ವರ್ಷ ವರ್ಷದಂತೆ ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಟ್ಟು ಪ್ರತಿ ವರ್ಷದಂತೆ ಈ ಗುಡಿ ಪ್ರತಿ ಬರ್ತಾ ಬರ್ತಾ ಬೆಳಿಬೇಕು, ಭಕ್ತರೆಲ್ಲರೂ ಸೇರಿ ಪಂಪಾಪತಿ ದೇವಸ್ಥಾನವನ್ನು ಬೆಳೆಸಬೇಕು ಅಂಬೋದು ಒಂದು ಆಸೆ, ಎಲ್ಲರದ ಆಸೆ. ಅದಕ್ಕಾಗಿ ಹೇಳ್ಬೇಕಂದ್ರೆ, ದಿನಗಳಲ್ಲಿ ಈಗ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಆ ಕಮಿಟಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ಊರಿನವರು ಆಗ್ಬೋದು, ಅಕ್ಕಪಕ್ಕ ಗ್ರಾಮದವರು ಆಗ್ಬೋದು, ಪ್ರತಿಯೊಬ್ಬರು ಭಕ್ತರು ಕೂಡ ಎಲ್ಲ ದೇವಸ್ಥಾನಕ್ಕೂ ಆ ಕಮಿಟಿಗೂ ಸಪೋರ್ಟ್ ಮಾಡ್ಬೇಕಂತೇಳಿ ಎಲ್ಲ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳುತ್ತೇವೆ.
ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ. ನಿಜವಾಗ್ಲೂ ಇವತ್ತು ಎಷ್ಟು ಸಂತೋಷ ಆಗ್ತಾ ಇದೆ ಅಂದರೆ, ಈ ಕಾರ್ತಿಕ ಮಾಸದ ಕೊನೆಯ ಸೋಮವಾರ, ಅದರಲ್ಲೂ 2ನೇ ಶತಮಾನದಲ್ಲಿ ಈ ಒಂದು <clears throat> ಭಾಗದಲ್ಲಿ ಒಂದು ಅದ್ಭುತವಾದಂಥ ಹಂಪಿಗಿಂತಲೂ ಮುಂಚೆನೇ ತನ್ನ ಅಸ್ತಿತ್ವವನ್ನು ತೋರಿಸಿ ಇಲ್ಲಿ ಸಾಕಷ್ಟು ಜನರಿಗೆ ಅವರ ಕುಟುಂಬಕ್ಕೆ ಕೂಡ ಬೆಳಕಾಗಿ ಈ ಒಂದು ಕೋಟೆ ಪಂಪಾಪತಿ ಅಂತಕ್ಕಂಥ ದೇವಸ್ಥಾನ ಒಂದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ. ಅದರ ಜೊತೆಯಲ್ಲಿ ಪ್ರತಿಯೊಬ್ಬ ಭಕ್ತರು ಯಾರು ಅದನ್ನು ಆತನಿಗೆ ನಡ್ಕೊಂಡಿದ್ದಾರೋ ಅವರೆಲ್ಲರೂ ಪಡ್ಕೊಂಡಿದ್ದಾರೆ. ಪಡ್ಕೊಂಡವರು ಇವತ್ತಿನ ದಿವಸ ಉದಾಹರಣೆಗಳ ಸಮೇತ, ಅಂದರೆ ನನಗೆ ಇಂಥದ್ದಾಯ್ತು ಇಂಥದ್ದಾಯ್ತು ಅಂತ ಸಾಕಷ್ಟು ಜನರು ಇವತ್ತು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಇಂಥ ಒಂದು ದೇವಸ್ಥಾನಕ್ಕೆ ಈ ಒಂದು ಏನು ಪ್ರತಿ ತಿಂಗಳು ಅಮಾವಾಸ್ಯೆಗೆ ಆ ಮಹಾಪ್ರಸಾದ ಹಾಗೂ ಈ ನೂತನವಾಗಿ ಆಗಿರ್ತಕ್ಕಂಥ ಈ ಕಮಿಟಿ ನೋಡಿಬಿಟ್ರೆ ತುಂಬ ಖುಷಿ.